ಸಂಸ್ಕಾರ ಅಥವಾ ನಿಯಂತ್ರಣ ಹೇಗೆ ಮಾಡಬೇಕು, ಮನಸ್ಸಂದ್ರೇನು, ಮನಸ್ಸಿನ ನಿಯಂತ್ರಣ ಹೇಗೆ ಮಾಡಬೇಕು, ಮಾಡೋಕ್ಕೆ ಬರುತ್ತೆ ಇಲ್ಲೋ, ಇದನ್ನು ಪ್ರತಿಯೊಂದು ಒಂದು ಒಂದು ವಿಶ್ಲೇಷಣೆ ಇದೆ. ಉದಾಹರಣೆ ಕೊಟ್ಟು ಹೇಳಬೇಕಾಗತ್ತೆ, ಅದು ಭಾಳ ಟೈಮ್ ಬೇಕಾಗತ್ತೆ. ನನಗೆ 45 ಮಿನಿಟ್ಸ್ ಟೈಮ್ ಕೊಟ್ಟಿದ್ದಾರೆ. ನಾನು ಹೇಳಬೇಕಾಗಿದ್ದು ಇಷ್ಟೇ ಇದೆ ನಿಮಗೆ. ನೀವು ಮಾಡ್ತಕ್ಕಂಥ ಕೆಲಸ ಅಂದರೆ ನಾವು ಮಾಡ್ತಕ್ಕ ಕೆಲಸ ಮಾಡೋದು ಸರಿ ಇದೇನೋ ತಪ್ಪಿದೇನೋ ಮನಸಾರಿ, ಇದು ಕಾಯ್ದೆ ಬೇಕಾಗಿಲ್ಲ. ಕಾಯ್ದೆ ಹೇಳುವಂಥ ಕಾಯ್ದೆ ಹೇಳ್ತದೆ, ಕಾಯ್ದೆ ವಿರುದ್ಧವಾಗಿ ಎಷ್ಟು ಕೆಲಸ ಮಾಡ್ತಾಯಿದ್ದೀವಿ ಈಗ. ಕಾಯ್ದೆ ವಿರುದ್ಧವಾಗಿ ನಾವುಗಳು ಅಂದರೆ ವಿಶೇಷವಾಗಿ ಸಹಕಾರಿಗಳು ಭಾಳಷ್ಟು ನಾವು ಕೆಲಸ ಮಾಡುವಂಥ ಒಂದು ಪ್ರಸಂಗ ಬರ್ತಾ ಇದ್ದಾವೆ. ಆ ಪ್ರಸಂಗನ ಕಡಿಮೆ ಮಾಡ್ಬೇಕಾತಂದರೆ, ಹೋಗಲಾಡಿಸ್ಬೇಕಾತಂದರೆ ನಾವು ನಮ್ಮ ಆಶಾ ಆಮಿಷಗಳಿಗೆ ನಾವು ನಿಯಂತ್ರಣ ಮಾಡಿಕೊಂಡ್ರೆ ಮಾತ್ರ ಅದನ್ನು ಮಾಡಲಿಕೊಳ್ಳೋಕ್ಕೆ ಸಾಧ್ಯತೆ ಇದೆ. ಈಗ ನೀವು ಹೇಳ್ಬೋದು, ಈಗ ನಿಯಂತ್ರಣ ಮಾಡ್ಕೊಳ್ಳಿಕ್ಕೆ ನಾವು ಭಾಳ ವಿದ್ಯಾವಂತರಾಗಬೇಕು, ನಾವು ಯಾವ ರೀತಿಯಾಗಿ ನಾವು ನಿಯಂತ್ರಣ ಮಾಡ್ಕೋಬೇಕಾಗತ್ತೆ. ಈ ಒಂದು ಉದಾಹರಣೆ ಹೇಳಬೇಕಾತಂದರೆ, ಭಾಳಷ್ಟು ಜನ ಈಗಿನ ಕಾಲದಲ್ಲಿ ವಿದ್ಯಾವಂತರು. ನಾನು ನೋಡ್ತಾ ಇದ್ದೀನಿ. ಈಗ ನಾನು ಅವ್ರು ಹೇಳಿದಾಗ, ನನ್ನ ಪರಿಚಯ ಮಾಡಿಕೊ ಸಂದರ್ಭದಲ್ಲಿ ಹೇಳಿದಾಗ, ನಾನು ಬೇರೆ ಬೇರೆ ಇಲಾಖೆಯಲ್ಲಿ ಬೇರೆ ಬೇರೆ ಹುದ್ದೆಗಳಲ್ಲಿ ಸುಮಾರು 53 ವರ್ಷದಿಂದ ನಾವು ಬೇರೆ ಬೇರೆ ರೀತಿ ಕೆಲಸ ಮಾಡ್ತಾಯಿದ್ದೀನಿ. ನಾನು ಸರ್ಕಾರಿ ಸೇವೆ ನಿವೃತ್ತಿ ಆಗಿದ್ದು 1904ರಲ್ಲಿ, ಸಾರಿ, 2004ರಲ್ಲಿ. 20 ವರ್ಷ, ಈಗ 20 ವರ್ಷ ಆಯಿತು. 20 ವರ್ಷ ಬೇರೆ ಬೇರೆ ವ್ಯವಸ್ಥೆಯಲ್ಲಿ ನಾನು ಕೆಲಸ ಮಾಡ್ತಾ ಇರೋದ್ರಿಂದ ನಾನು ತಿಳ್ಕೊಂಡ ಹಾಗೆ ಭಾಳಷ್ಟು ಜನ ವಿದ್ಯಾವಂತರು, ಭಾಳಷ್ಟು ಜನ ಶ್ರೀಮಂತರು. ನಾನು ಯಾರಿಗೇ ಅದೇ ಬೇರೆ ರೀತಿಯಿಂದ ನಾನು ಹೇಳ್ತಾ ಇಲ್ಲ, ಎಲ್ಲರಿಗೂ ಅಂತ ಹೇಳ್ತಾ ಇಲ್ಲ. ಭಾಳಷ್ಟು ಈಗಿನ ಒಂದು ವ್ಯವಸ್ಥೆಯಲ್ಲಿ, ಪ್ರತಿಯೊಂದು ವ್ಯವಸ್ಥೆಯಲ್ಲಿ ನಾವು ನಿಯಂತ್ರಣ ಕಳ್ಕೊಂಡು ನಾವು ಸಂಸ್ಕಾರ ಇಲ್ಲದೇ ಕೆಲಸ ಮಾಡ್ತಾ ಇರೋದ್ರಿಂದ ಅನೇಕ ರೀತಿಯಿಂದ ಅಡೆತಡೆಗಳು ಕಂಡು ಬರ್ತಾ ಇದ್ದಾವೆ. ಹಾಗಿದ್ದಾಗ ತಾವು ಇವತ್ತು ಬೆಳಗಿನ ಪೇಪರ್ದಲ್ಲಿ ಓದಿರ್ಬೋದು, ಸುಮಾರು 7 ಜನ ಅಧಿಕಾರಿಗಳ ಮನೆಯ ಮೇಲೆ ರೇಡಾಗಿ ಲೋಕಾಯುಕ್ತದವರು ರೇಡ್ ಮಾಡಿ ಅವರಲ್ಲಿ ಇದ್ದಂಥ ಆಸ್ತಿಗಳನ್ನು, ವಸ್ತುಗಳನ್ನು, ಅದು ಇಲ್ಲಿಗಲ್ ಆಗಿ ಗಳಿಸಿದಂಥ ಆಸ್ತಿಯನ್ನು ಸರ್ಕಾರದವರು ಸೀಜ್ ಮಾಡಿ ಒಂದು ವ್ಯವಸ್ಥೆ ಮಾಡಿದ್ದಾರೆ, ಒಂದು ಪಬ್ಲಿಸಿಟಿ ಕೊಟ್ಟಿದ್ದಾರೆ. ಈ ರೀತಿ ಆಗಲಿಕ್ಕೆ ಕಾರಣ ಏನಿದೆ, ಅವರೆಲ್ಲರೂ ವಿದ್ಯಾವಂತರಿದ್ದಾರೆ. ಈ 7 ಜನ ಯಾರು ಲೋಕಾಯುಕ್ತ ದಾಳಿಯಲ್ಲಿ ಸಿಕ್ಕೊಂಡು ಕೂತಿದ್ದಾರೋ ಅವರು ಪ್ರತಿಯೊಬ್ಬರೂ ವಿದ್ಯಾವಂತರಿದ್ದಾರೆ, ಒಳ್ಳೆಯ ಶಾಲೆ ಕಲಿತಿದ್ದಾರೆ, ಒಳ್ಳೆಯ ಎಲ್ಲನೂ ಇದ್ದವರಿದ್ದಾರೆ. ಆದರೆ ಅವರ ಮನಸ್ಸಿನಲ್ಲಿ ನಿಯಂತ್ರಣ ಇಲ್ಲದಕ್ಕಾಗಿ, ಆ ರೀತಿ ಮಾಡಿದ್ದಕ್ಕಾಗಿ ಅದು ಆ ರೀತಿ ಅವರಿಗೆ ಒಂದು ತೊಂದರೆ ಆದಂಥ ಒಂದು ಪ್ರಸಂಗ ಬಂದಿದೆ. ನಾನು ಇಷ್ಟು ಹೇಳಬೇಕಾಗಿದೆ, ಸಹಕಾರಿ ರಂಗದಲ್ಲಿ, ಸಹಕಾರಿ ಚಳವಳಿಯಲ್ಲಿ ಪದಾಧಿಕಾರಿಗಳು ತಾವು ಯಾರು ಆಯ್ಕೆಯಾಗಿ ಬಂದಿರ್ತೀರಿ, ತಾವು ನಿಮ್ಮ ಮನಸಾಪೂರ್ವಕವಾಗಿ ಸಂಸ್ಕಾರಯುತರಾಗಿ ನೀವು ಕೆಲಸ ಮಾಡಿದರೆ ನಿಮ್ಮ ಕೆಲಸಗಳು ಭಾಳಷ್ಟು ಕಡಿಮೆ ಒತ್ತಡದಿಂದ ಹೆಚ್ಚಿನ ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಆಗ್ತದೆ.